ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರ ಕೊಲೆಗಳಾಗ್ತಾ ಇವೆ ಅಂತ ಕೇಂದ್ರ ಗೃಹ ಸಚಿವ ರಾಜನಾಥ್ ಸಿಂಗ್ ಅವರಿಗೆ Shobha Karandlaje ಬರೆದ ಪತ್ರ ಈಗ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಅಷ್ಟಕ್ಕೂ ವಿವಾದಕ್ಕೆ ಎಡೆಯಾಗೋದಕ್ಕೆ ಕಾರಣ ಏನು, ಆ ಪತ್ರದಲ್ಲಿ ಅಂತಹದ್ದೇನಿತ್ತು ಅನ್ನೋದರ ಡೀಟೇಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರ ಸರಣಿ ಕೊಲೆಗಳಾಗ್ತಿವೆ ಅಂತ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂಸದೆ Shobha Karandlaje ಕೇಂದ್ರ ಗೃಹ ಸಚಿವ ರಾಜನಾಥ್ ಸಿಂಗ್ಗೆ ಬರೆದ ಪತ್ರ ಈಗ ವಿವಾದಕ್ಕೀಡಾಗಿದೆ. ಇಷ್ಟಕ್ಕೂ ವಿವಾದಕ್ಕೀಡಾಗಲು ಕಾರಣವೇನು ಅಂದ್ರೆ ಈ ಪತ್ರದಲ್ಲಿರುವ ಮೊದಲ ಹೆಸರು. ಸಂಸದೆ Shobha Karandlaje ರಾಜನಾಥ್ ಸಿಂಗ್ಗೆ ನೀಡಿರುವ ಈ ಪಟ್ಟಿಯಲ್ಲಿ ಮೊದಲ ಹೆಸರು ಅಶೋಕ್ ಪೂಜಾರಿ ಎಂಬುವರದ್ದಾಗಿದೆ. ಆದರೆ ಅಶೋಕ್ ಪೂಜಾರಿ ಹತ್ಯೆಯಾಗಿಲ್ಲ. ಅವರ ಮೇಲೆ ಹಲ್ಲೆಯಾಗಿತ್ತೇ ವಿನಃ ಅವರ ಹತ್ಯೆ ನಡೆದಿಲ್ಲ. ಹತ್ಯೆಯಾಗದಿರುವವರ ಹೆಸರನ್ನು ಕೂಡ ಪಟ್ಟಿಯನ್ನ ದೊಡ್ಡದು ಮಾಡಲು ಸೇರಿಸಲಾಗಿದೆ. ಇದೊಂದು ರಾಜಕೀಯ ಗಿಮಿಕ್ ಅಂತ ಸಚಿವ ಯುಟಿ ಖಾದರ್ ಟೀಕಿಸಿದರು.
ಯಾರು ಈ ಪತ್ರವನ್ನು ಬರೆದಿದ್ದಾರೆ, Shobha Karandlaje ಅವರು, ಅವರೊಂದು ಎಂ ಪಿ, ಪ್ರತಿಯೊಬ್ಬನ ಜವಾಬ್ದಾರಿ ಇದೆ. ಆದರೂ ಕೂಡ ಇವರ ರಾಜ್ಯಕ್ಕೆ ಅಸ್ತಿತ್ವಕ್ಕೆ ಮತ್ತು ಇವರ ಪ್ರಚಾರಕ್ಕಾಗಿ ಮತ್ತು ಜನಸಾಮಾನ್ಯ ದಿಕ್ಕು ತಪ್ಪಿಸಲಿಕ್ಕೆ ಇವರ ಸತ್ತವರನ್ನು ಬದುಕಿಸ್ತಾರೆ, ಬದುಕಿಸೋನು ಸಾಯುವಂಥ ಪರಿಸ್ಥಿತಿಯವರು ಇವತ್ತು ಮಾಡ್ತಾರೆ. ಇದು ಅವರ ಇದು ಸಂಸದನ್ನು ಘನತೆಗೆ ಒಂದು ಇಂಥ ಒಂದು ಸೂಕ್ಷ್ಮವಾದ ವಿಚಾರವನ್ನು ಇವತ್ತು ದಿಕ್ಕು ತಪ್ಪಿಸುವಂಥದ್ದು. ಅಶೋಕ್ ಪೂಜಾರಿ ಪಾಪ ಅವನು ಇದ್ದಾನೆ, ನಾನು ಇದ್ದಾನೆ ಅಂತ ಹೇಳಿದ್ರೆ ಅವನು ಅವನು ವರದಿ ಕೊಟ್ಟಿದ್ದಾರೆ. ಎಲ್ಲ ಪೊಲಿಟಿಕಲ್ ಗಿಮಿಕ್ಕಾಗಿ ಮಾಡುವಂಥ ಒಂದು ವಿಚಾರ ಬಹಳ ಸ್ಪಷ್ಟವಾಗಿ ನಾವು ಹಿಂದೆ ಹೇಳಿದ್ದೇವೆ.
ಆದರೆ ಸಂಸದೆ Shobha Karandlaje ಇದೊಂದು ಕಣ್ತಪ್ಪಿನಿಂದ ಆಗಿರುವ ಪ್ರಮಾದ ಅಂತ ಹೇಳಿ ವಿಷಾದ ವ್ಯಕ್ತಪಡಿಸಿದ್ದಾರೆ. ತಪ್ಪನ್ನ ಸರಿಪಡಿಸಿ ಕೇಂದ್ರ ಗೃಹ ಸಚಿವ ರಾಜನಾಥ್ ಸಿಂಗ್ ಅವರಿಗೆ ಮತ್ತೆ ಪತ್ರ ಬರೆಯುವುದಾಗಿ ತಿಳಿಸಿದ್ದಾರೆ.
ಅದು ಕಣ್ತಪ್ಪಿ ಸತ್ತವರ ಪಟ್ಟಿಗೆ ಹೋಗಿದೆ. ಅಶೋಕ್ ಪೂಜಾರಿ ಕೂಡ ಮಾರಣಾಂತಿಕವಾದಂಥ ಹಲ್ಲೆಗೆ ಒಳಗಾಗಿದ್ರು. ಕೇವಲ ಅವರಲ್ಲ, ಮೊನ್ನೆ ಮೊನ್ನೆ ನಡೆದಂಥ ಪವನ್ ಇರ್ಬೋದು, ನಾಗರಾಜ್ ಕುಟ್ಟಿ ಇರ್ಬೋದು, ಇವರೆಲ್ಲರ ಮೇಲೆ ಕೂಡ ಮಾರಣಾಂತಿಕವಾದ ಹಲ್ಲೆ ಆಗಿದೆ. ಅದಕ್ಕಾಗಿ ಈಗಾಗಲೇ ನಾನು ರಾಜನಾಥ್ ಸಿಂಗ್ ಅವರಿಗೆ ಮತ್ತೊಂದು ಪತ್ರವನ್ನು ಬರೆದು ಕಣ್ತಪ್ಪಿನಿಂದ ಇವತ್ತು ಅಶೋಕ್ ಪೂಜಾರಿ ಮತ್ತು ಉಳಿದವ್ರದ್ದು ಅದರಲ್ಲಿ ಸೇರಿದೆ, ಅದಕ್ಕಾಗಿ ದಯಮಾಡಿ ಈ ಹೊಸ ಪಟ್ಟಿಯನ್ನು ಪರಿಗಣಿಸಬೇಕು.
ಆದರೆ ಕಾಂಗ್ರೆಸ್ ಇದನ್ನ ಗಂಭೀರವಾಗಿ ಪರಿಗಣಿಸಿದೆ. ಸದ್ಯದಲ್ಲೇ ಈ ಕುರಿತ ಸಂಪೂರ್ಣ ವಿವರಗಳೊಂದಿಗೆ ಸುದ್ದಿಗೋಷ್ಠಿ ನಡೆಸುವುದಾಗಿ ಸಚಿವ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
Shobha Karandlaje ಏನು ಕೊಟ್ಟಿದ್ದಾರೆ ಸತ್ಯಕ್ಕೆ ದೂರು. ಎಲ್ಲ ಕೆಲವು ವೈಯಕ್ತಿಕವಾಗಿ ಕಾರ್ಯಕರ್ತರು, ಅವ್ರದ್ದೇ ಕೆಲವು ಕಾರ್ಯಕರ್ತರುಗಳು ಕೊಲೆಗಳು ನಡೆದಿರೋಂಥ, ಅವರವರ ವೈಮನುಷ್ಯದ ಮೇಲೆ ನಡೆದಿರೋಂಥ ಒಂದು ಗಲಾಟೆಗಳು.
ನಾನು ತಮ್ಮ ಮಾಧ್ಯಮ ಕೇಳೋದಿಷ್ಟೇ, ಅವರ ಏನು Shobha Karandlaje ಅವರು ಒಂದು ಲೆಟ್ರ್ ಏನು ಬರೆದಿದ್ದಾರೆ, ಮಾಧ್ಯಮಕ್ಕೆ ಬಿಡುಗಡೆ ಮಾಡಿದ್ದಾರೆ. As an leader of the opposition, as a ಪಕ್ಷದ ಅಧ್ಯಕ್ಷರಾಗಿ ನೀವೆಲ್ಲ F I R ತರಿಸ್ಕೊಂಡು ನೀವೇ ಒಂದು ವೈಟ್ ಪೇಪರ್ನ ನೀವು ರಿಲೀಸ್ ಮಾಡಿ. ನೀವು ಮಾಡಲಿಲ್ಲ ಅಂದರೆ ನಾವು ಒಂದು ವೈಟ್ ಪೇಪರ್ನ ಅದ್ರ ಬಗ್ಗೆ ರಿಲೀಸ್ ಮಾಡ್ತೀವಿ.
ಒಟ್ಟಾರೆ Shobha Karandlaje ಪತ್ರ ಪ್ರಮಾದ ಕಾಂಗ್ರೆಸ್ ನಾಯಕರ ಪಾಲಿಗೆ ಭರಪೂರ ಗ್ರಾಸ ಒದಗಿಸಿದಂತಾಗಿದೆ. ಕರಾವಳಿಯ ರಾಜಕೀಯ ಬೆಂಕಿ ಆರಿದರೂ ಕೂಡ ಇನ್ನೂ ಕೆಂಡ ಅಡಗಿದೆ ಅನ್ನೋದಕ್ಕೆ ಈ ರಾಜಕೀಯ ಹೊಗೆ ಸಾಕ್ಷಿಯಾಗಿದೆ. Veerendra Uppunda, political bureau, Suvarna news.